ವೀಕ್ಷಕರೇ, ಗೃಹಲಕ್ಷ್ಮಿ ಯೋಜನೆ ಇಲ್ಲಿ ಪ್ರತಿ ಮಹಿಳೆಯರಿಗೆ ಬಂದು 2 ತಿಂಗಳುಗಳಾಯಿತು, ಯಾವುದೇ ರೀತಿ ಹಣ ಬಂದಿರಲಿಲ್ಲ. ಇದೀಗ ಗೃಹಲಕ್ಷ್ಮಿ ಯೋಜನೆಯ ಹಣ ಪಡಿತಾ ಇದ್ದಂತಹ ಮಹಿಳೆಯರಿಗೆ ಒಂದು ಭರ್ಜರಿ ಬೆಂಕಿ ಗುಡ್ ನ್ಯೂಸನ್ನು ಇದೀಗ ನಮ್ಮ ಕರ್ನಾಟಕ ಸರ್ಕಾರ ಗೃಹಲಕ್ಷ್ಮಿ ಮಂಡಳಿ ಪ್ರತಿಯೊಬ್ಬ ಮಹಿಳೆಯರಿಗೂ ಕೂಡ ಕೊಟ್ಟಿರುವಂಥದ್ದು. ವೀಕ್ಷಕರೇ, ಈ ಗೃಹಲಕ್ಷ್ಮಿ ಯೋಜನೆಯ 2000 ರೂಪಾಯಿ ಹಣ ನಿಮ್ಮ ಖಾತೆಗಳಿಗೆ ಇದು ಬಂದಿದೆನಾ ಇಲ್ವಾ ಅಂತ ಸಾಕಷ್ಟು ಜನರು ಇಲ್ಲಿ ಪ್ರಾಬ್ಲಮನ್ನು ಫೇಸ್ ಮಾಡ್ತಾಯಿದ್ರು. ವೀಕ್ಷಕರೇ, ನೀವು ಏನಾದರೂ ಈ ವಿಡಿಯೋನ ಸಂಪೂರ್ಣವಾಗಿ ಕೊನೆ ತನಕ ವಾಚ್ ಮಾಡಿದರೆ ನಿಮಗೆ 11ನೇ ಕಂತಿನ ಹಣಕ್ಕೆ ಇರುವಂತಹ ಎಲ್ಲ ಡೌಟ್ಗಳು ಹಾಗೂ ಇದೊಂದು ಬೆಂಕಿ ಗುಡ್ ನ್ಯೂಸನ್ನು ನೀವು ಕೇಳಿಸ್ಕೋಬೇಕು. ಸೊ ಪ್ರತಿಯೊಬ್ಬರು ಕೂಡ ಈ ವಿಡಿಯೋನ ಸಂಪೂರ್ಣವಾಗಿ ಕೊನೆ ತನಕ ವಾಚ್ ಮಾಡಿ. ಸೊ ನೋಡಿ, ನಿಮಗೆ ಸ್ವಲ್ಪ ಈ ವಿಡಿಯೋ ಬೋರ್ ಬರುವಂತಹ ಸಾಧ್ಯತೆ ಇದೆ, ಆದರೆ ನಾನು ನಿಮಗೆ ಬೋರ್ ಮಾಡಲಿಕ್ಕೆ ಬಿಡೋದಿಲ್ಲ. ಸೊ ಪ್ರತಿಯೊಂದು ಅಪ್ಡೇಟ್ಗಳನ್ನ ನಾನು ನಿಮಗೆ ನೀಡ್ತಾ ಹೋಗ್ತೇನೆ, ಸರಿಯಾಗಿ ಕೇಳಿಸ್ಕೊಳ್ಳಿ ವೀಕ್ಷಕರೇ. ಈ ವಿಡಿಯೋನ ಈಗಲೇ ಕ್ಲಿಕ್ ಮಾಡಿಬಿಟ್ಟು ಸೊ ಪ್ರತಿಯೊಬ್ಬರು ಕೂಡ ಸರಿಯಾಗಿ ಈ ವಿಡಿಯೋನ ಕೊನೆ ತನಕ ವಾಚ್ ಮಾಡಿ. ಹಾಗೂ ನಾನು ಒಂದು ಕಾಮೆಂಟನ್ನು ನಿಮಗೆಲ್ಲರಿಗೂ ಹಾಕ್ತಾನೆ, ಸೊ ಆ ಕಾಮೆಂಟನ್ನು ಚೆಕ್ ಮಾಡ್ಕೊಳ್ಳಿ, ಯಾಕಂತಂದರೆ ಅದು ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಒಂದು ಕಾಮೆಂಟ್ ಆಗಿರುತ್ತೆ. ಓಕೆ, ಬನ್ನಿ ಇವಾಗ ನೇರವಾಗಿ ವಿಷಯಕ್ಕೆ ಬರ್ತಾನೆ. ವೀಕ್ಷಕರೇ, ಈ ಗೃಹಲಕ್ಷ್ಮಿ ಯೋಜನೆಯ 2000 ರೂಪಾಯಿ ಹಣ, ಸೊ ಇದ್ರ ಬಗ್ಗೆ ಬಂದಿರುವಂತಹ ಈ ಅಪ್ಡೇಟು ಈ 11ನೇ ಕಂತಿನ ಹಣಕ್ಕೆ ಬಂದಿರುವಂತಹ ಅಪ್ಡೇಟ್ ಆಗಿರುತ್ತೆ. ಯಾಕಂತಂದರೆ 2000 ರೂಪಾಯಿ ಹಣ ಅಂತಂದರೆ ಕೆಲವೊಬ್ಬರು 10ನೇ ಕಂತಿನ ಹಣ ಬರದೇ ಇದ್ದವರು ಇದ್ದಾರೆ, ಕೆಲವೊಬ್ಬರು ಯಾವ ಕಂತಿನ ಹಣನೂ ಕೂಡ ಬರದೇ ಇದ್ದವರು ಇದ್ದಾರೆ, ಕೆಲವೊಬ್ಬರು 11ನೇ ಕಂತಿನ ಹಣ ಏನು ಇವತ್ತು ಬರುತ್ತೆ ನಾಳೆ ಬರುತ್ತೆ ಅಂತ ಅನ್ನೋರು ಇದ್ದಾರೆ. ಸೊ ಇದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನು ತಿಳಿಸಿಕೊಡ್ತಾನೆ. ಬನ್ನಿ ಇವಾಗ ನೇರವಾಗಿ ವಿಷಯಕ್ಕೆ ಬರ್ತಾನೆ. ವೀಕ್ಷಕರೇ ನೋಡಿ, ನಾನು ನಿಮಗೆ ಒಂದು ಕಿವಿ ಮಾತನ್ನು ತಿಳಿಸಬಲ್ಲೆ, ನಾನು ನಿಮಗೆ ಒರಿಜಿನಲ್ ಇನ್ಫಾರ್ಮೇಷನ್ ಮಾತ್ರನೇ ಕೊಡ್ತೇನೆ. ಹಾಗಾಗಿ ಪ್ರತಿಯೊಬ್ಬರು ಕೂಡ ನಮ್ಮ ಚಾನಲ್ಗೆ ಯಾರಿನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ರತಿಯೊಬ್ಬರು ಕೂಡ ಕೆಳಗಡೆ ಕಾಣುವಂತಹ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಐಕಾನ್ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಾವು ಹಾಕುವಂತಹ ಪ್ರತಿಯೊಂದು ವಿಡಿಯೋ ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬಂದು ತಲುಪುತ್ತೆ. ಸೊ ಈ ಜೆನ್ಯೂನ್ ಆಗಿರುವಂತಹ ಅಪ್ಡೇಟ್ಗಳಿಗೋಸ್ಕರ ಸೊ ನೀವು ಮಿಸ್ ಮಾಡದೆ ನೋಡ್ತೀರಾ, ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಆಗಿ. ಹಾಗೆ ಯಾರಿನ್ನೂ ಈ ವಿಡಿಯೋನ ಲೈಕ್ ಮಾಡದೆ ನೋಡ್ತಾ ಇದ್ದೀರಾ ಅಂತಂದರೆ ನಿಮ್ಮ ಎಡಗಡೆ ಸೈಡು ಒಂದು ಲೈಕ್ ಬಟನ್ ಇದೆ, ಅದರ ಮೇಲೆ ಪ್ರೆಸ್ ಮಾಡಿಬಿಟ್ಟು ಅದರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ರತಿಯೊಬ್ಬರು ಕೂಡ ಲೈಕ್ ಮಾಡಿ ವೀಕ್ಷಕರೇ. ಇಲ್ಲಿ ನಿಮ್ಮ ಲೈಕೇ ನಮಗೆ ತುಂಬ ಅಂದರೆ ತುಂಬಾ ಒಂದು ಮೋಟಿವೇಶನಲ್ ಆಗಿರುತ್ತೆ. ಸೊ ಪ್ರತಿಯೊಬ್ಬರು ಕೂಡ ಲೈಕ್ ಮಾಡಿ. ಓಕೆ, ಬನ್ನಿ ಇವಾಗ ನೇರವಾಗಿ ವಿಷಯಕ್ಕೆ ಬರ್ತಾನೆ. ಗೃಹಲಕ್ಷ್ಮಿ ಯೋಜನೆಯ 2000 ರೂಪಾಯಿ ಹಣ ಮಹಿಳೆಯರ ಖಾತೆಗೆ ಜಮೆ. ಹೌದು ವೀಕ್ಷಕರೇ, ಇದು ಒಂದು ಬೆಂಕಿ ಅಪ್ಡೇಟು. ಯಾಕಂತಂದ್ರೆ ಲೋಕಸಭಾ ಎಲೆಕ್ಷನ್ ಮುಗಿದ ನಂತರ ಯಾವುದೇ ರೀತಿ ಒಂದು ರೂಪಾಯಿ ಹಣನೂ ಕೂಡ ಈ ಕಾಂಗ್ರೆಸ್ ಸರ್ಕಾರ ಮಹಿಳೆಯರ ಖಾತೆಗಳಿಗೆ ಹಾಕಿದ್ದಿಲ್ಲ. ಇದನ್ನು ತುಂಬ ಜನ BJPಯ ಕಾರ್ಯಕರ್ತರು ಟೀಕಿಸಿದ್ರು. ನೋಡಿ, ನೀವು ಎಲೆಕ್ಷನ್ಗೋಸ್ಕರ ಹಿಂಗೆಲ್ಲ ಮಾಡಿದ್ರಿ, ಹಾಗಾಗಿ ಮಹಿಳೆಯರಿಗೆ ಲೋಕಸಭಾ ಎಲೆಕ್ಷನ್ ಮುಗಿದ ನಂತರ ಒಂದು ರೂಪಾಯಿನ ಹಣ ನೀವು ಹಾಕಿಲ್ಲ. ಯಾಕಂತಂದರೆ ಲೋಕಸಭಾ ಎಲೆಕ್ಷನಲ್ಲಿ ನಿಮ್ಮ ಒಂದು ಏನು ಪಕ್ಷ ಇದೆ ಅಲ್ಲ, ಅದು ಸೋಲನ್ನು ಕಾಣ್ತು. ಹಾಗಾಗಿ ನೀವು ಮಹಿಳೆಯರಿಗೆ ಈ ಎಲೆಕ್ಷನ್ಗೆ ಅಂತಲೇ ಈ ಗ್ಯಾರಂಟಿಯನ್ನು ಕೊಟ್ಟಿದ್ದೀರಾ, ನಿಮ್ಗೆ ಯಾವುದೇ ರೀತಿ ಒಂದು ಉದ್ದೇಶ ಇರಲಿಲ್ಲ ಮಹಿಳೆಯರ ಸಬಲೀಕರಣ ಮಾಡಬೇಕು ಅಂತ, ನೀವು ಎಲೆಕ್ಷನಿಗೋಸ್ಕರ ಇಷ್ಟೆಲ್ಲ ಗ್ಯಾರಂಟಿಗಳನ್ನು ಮಾಡ್ತಾ ಇದ್ದೀರಾ ಅಂತ ಇನ್ನೂ ಕೂಡ ಟೀಕಿಸ್ತಾನೆ ಇದೆ. ಸೊ ಇದಕ್ಕೆಲ್ಲಕ್ಕೂ ಕೂಡ ಪ್ರತಿಕ್ರಿಯೆ ಕೊಡದೆ ಸೈಲೆಂಟ್ ಆಗಿತ್ತು ಈ ಕಾಂಗ್ರೆಸ್ ಸರ್ಕಾರ. ಕೆಲವು ದಿನದ ಹಿಂದೆ ಈ ಸಿದ್ದರಾಮಯ್ಯನವರು ಹೇಳಿದರು ಆರ್ ಅಶೋಕ್ ಅವರಿಗೆ, ನೋಡಿ ನಾವು ಯಾವುದೇ ರೀತಿ ಗ್ಯಾರಂಟಿಗಳನ್ನು ಬಂದ್ ಮಾಡೋದಿಲ್ಲ, ನಾವು ಕಂಟಿನ್ಯೂ ಮಾಡೇ ಮಾಡ್ತೇವೆ, ಬೇಕಾದ ಬರಲಿ ಬೇಕಾದ ಹೋಗಲಿ ಅಂತಲೂ ಕೂಡ ಇಲ್ಲಿ CM ಸಿದ್ದರಾಮಯ್ಯನವರು ಕೂಡ ಅಪ್ಡೇಟನ್ನು ಕೊಟ್ಟಿದ್ದರು. ಆದರೆ ವೀಕ್ಷಕರೇ, ನೀವು ಇಲ್ಲಿ ಗಮನಿಸಬೇಕಾದದ್ದು ಏನಂತಂದ್ರೆ ಇಲ್ಲಿ 2000 ರೂಪಾಯಿ ಹಣ ಅನ್ನೋದು ನಿಮ್ಮ ಖಾತೆಗಳಿಗೆ ಬಂದಿರುವಂಥದ್ದು. ನಿನ್ನೆ ಇದು ಬಂದಿದೆ. ಸೊ ನೀವು ಕೆಲವೊಬ್ಬರು ಇದನ್ನು ನಂಬೋದಿಲ್ಲ, ಕೆಲವೊಬ್ಬರು ಕಾಮೆಂಟ್ ಹಾಕ್ಬೋದು ಏನಿದು ಸುಳ್ಳು ಹಾಗೆ ಹೇಗೆ ಅಂತ. ವೀಕ್ಷಕರೇ ನೋಡಿ, ನಾನು ನಿಮ್ಗೆ ಇನ್ನೂ 100 ಸರಿ ಹೇಳ್ತೇನೆ, ಇದೊಂದು ಜೆನ್ಯೂನ್ ಆಗಿರುವಂತಹ ಇನ್ಫಾರ್ಮೇಷನು. ಈ ಏನು ಗೃಹಲಕ್ಷ್ಮಿ ಯೋಜನೆಯ 11ನೇ ಕಂತಿನ ಹಣ ಇದೆ ಅಲ್ಲ, ಈ 11ನೇ ಕಂತಿನ ಹಣನೇ ನಿನ್ನೆ ಬಂದಿರುವಂಥದ್ದು. ನೀವೆಲ್ಲರೂ ಕೇಳಬಹುದು ನಿನ್ನೆ ಬಂದಿಲ್ಲ ಬಂದಿಲ್ಲ ಅಂತ. ಆದರೆ ವೀಕ್ಷಕರೇ ಬಂದಿದೆ. ಸೊ ಸ್ವಲ್ಪ ಜನ ಹೇಳ್ಬಹುದು ಇದು SC ST ಮಹಿಳೆಯರಿಗೆ ಬಂದಿದೆ ಅಂತ. ವೀಕ್ಷಕರೇ ಇಲ್ಲ, ಇದು ಜನರಲ್ ಕ್ಯಾಟಗರಿಯಲ್ಲಿ ಇರುವಂತಹ ಮಹಿಳೆಯರಿಗೆ ಬಂದಿರುವಂಥದ್ದು. ಹಾಗಾಗಿ ಇಲ್ಲಿ ಒಂದು ಬೆಂಕಿ ಗುಡ್ ನ್ಯೂಸನ್ನು ಈ ಕಾಂಗ್ರೆಸ್ ಸರ್ಕಾರ ಪ್ರತಿಯೊಬ್ಬ ಮಹಿಳೆಯರಿಗೂ ಕೂಡ ಕೊಟ್ಟಿರುವಂಥದ್ದು. ಇಲ್ಲಿ ಟೋಟಲ್ ಆಗಿ 2000 ರೂಪಾಯಿ ಹಣ ಮಾತ್ರನೇ ಬಂದಿರುವಂಥದ್ದು. 4000 ರೂಪಾಯಿ ಹಣ ಬಂದಿದೆ ಅಂತ ನೀವು ಕೇಳ್ತಾ ಇದ್ರಿ. 4000 ರೂಪಾಯಿ ಹಣ ಬಂದಿಲ್ಲ ವೀಕ್ಷಕರೇ. ನಿನ್ನೆ ಸುಮಾರು 2 ಗಂಟೆ ಹೊತ್ತಿಗೆ ಇಲ್ಲಿ 2000 ರೂಪಾಯಿ ಹಣ ಅದು ಮಹಿಳೆಯರ ಖಾತೆಗೆ ಜಮೆ ಆಗಿರುವಂಥದ್ದು. ವೀಕ್ಷಕರೇ ನೀವೆಲ್ಲರೂ ಕೇಳಬಹುದು, ಹಾಗಾದರೆ ಯಾವ ಒಂದು ಜಿಲ್ಲೆಯ ಮಹಿಳೆಯರಿಗೆ ಇದು ಕ್ರೆಡಿಟ್ ಆಗಿದೆ ಅಂತ. ವೀಕ್ಷಕರೇ, ಕರ್ನಾಟಕದಲ್ಲಿ ಇರುವಂತಹ ಈ ಉತ್ತರ ಕರ್ನಾಟಕದ ವಿಭಾಗದಲ್ಲಿ ಬರುವಂತಹ ಕೆಲವೊಂದಿಷ್ಟು ಜಿಲ್ಲೆಗಳಿಗೆ ಇದು ಕ್ರೆಡಿಟ್ ಆಗಿರುವಂಥದ್ದು. ಇಲ್ಲಿ ಜಿಲ್ಲೆಗಳ ನೇಮನ್ನು ನಾನು ಸ್ಪೆಸಿಫಿಕ್ ಆಗಿ ಹೇಳಬಹುದು. ಆದರೆ ಇಲ್ಲಿ ಏನೊಂದು ಪ್ರಾಬ್ಲಮ್ ಉಂಟಾಗಿದೆ ಅಂತಂದರೆ, ಈ ಜಿಲ್ಲೆಯಲ್ಲಿ ಇರುವಂತಹ ಎಲ್ಲ ಮಹಿಳೆಯರಿಗೆ ಇದು ಬಂದಿಲ್ಲ. ಕೆಲವೊಂದು ಮಹಿಳೆಯರಿಗೆ ಬಂದಿದೆ, ಇನ್ನು ಕೆಲವೊಂದು ಮಹಿಳೆಯರಿಗೆ ಇನ್ನೂ ಕೂಡ ಬಂದಿಲ್ಲ. ಹಾಗಂತ ನಮಗೆ ಹಣ ಬರೋದಿಲ್ವ ಅಂತ ನೀವು ಅನ್ಬೋದು. ವೀಕ್ಷಕರೇ, ಈ ರೀತಿ ಏನೂ ಕೂಡ ಇಲ್ಲ. ಇಲ್ಲಿ ನಿಮ್ಮ ಗೃಹಲಕ್ಷ್ಮಿ ಯೋಜನೆಯ 2000 ರೂಪಾಯಿ ಹಣ ಅನ್ನೋದು ನಿಮ್ಮ ಖಾತೆಗಳಿಗೆ ಬಂದೇ ಬರುತ್ತೆ. ಸೊ ಇದು ಏನು 15ನೇ ತಾರೀಕು ಅಂತ ಹೇಳ್ತಾ ಇದ್ದಾರಲ್ಲ, ಸೊ ಈ 15ನೇ ತಾರೀಕಿನಂದು ನಿಮ್ಮ ಗೃಹಲಕ್ಷ್ಮಿ ಯೋಜನೆಯ 2000 ರೂಪಾಯಿ ಹಣ ಅನ್ನೋದು ನಿಮ್ಮ ಖಾತೆಗಳಿಗೆ ಜಮೆ ಆಗುತ್ತೆ ವೀಕ್ಷಕರೇ. ಸೊ ಇವಾಗಲೇ ಇದು ಜಮೆ ಆಗ್ತಾ ಇರುವಂಥದ್ದು. ಸುಮಾರು 2-3 ದಿನದ ಅವಧಿಯಲ್ಲೂ ಕೂಡ ಇದು ಕ್ರೆಡಿಟ್ ಆಗ್ತಾ ಇರುವಂಥದ್ದು. ಕೆಲವೊಬ್ಬರಿಗೆ ನಿನ್ನೆ ಬಂದಿದೆ, ಕೆಲವೊಬ್ಬರಿಗೆ ಮೊನ್ನೆ ಬಂದಿದೆ. ವೀಕ್ಷಕರೇ, ಈ ಮಾಹಿತಿಯನ್ನು ಕರ್ನಾಟಕದಲ್ಲಿ ಇರುವಂತಹ ಪ್ರತಿಯೊಬ್ಬರಿಗೂ ಕೂಡ ಶೇರ್ ಮಾಡಿ. ನಿಮ್ಗೆ ಏನಾದರೂ ಡೌಟ್ ಇತ್ತಂತಂದರೆ ಕೆಳಗಡೆ ಇರುವಂತಹ ಕಾಮೆಂಟ್ ಬಾಕ್ಸ್ನಲ್ಲಿ ಕಾಮೆಂಟ್ ಮಾಡಿ. ಮತ್ತೆ ನಿಮ್ಗೆ ಇದೇ ತರಹದ ಒರಿಜಿನಲ್ ಇನ್ಫಾರ್ಮೇಷನ್ ತಗೊಂಡು ಮತ್ತೆ ಸಿಗ್ತೀನಿ ಅಂತ ಹೇಳ್ತಾ ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ. ಶುಭ ದಿನ.